Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ಅರವತ್ತ್ಮೂರು. ಸೌರಭ್ನ ಮೇಲೆ ಫುಲ್ ಕೋಪದಲ್ಲಿದ್ದ ಸುಮನ್. ಸುಮನ್ ಗಾಡಿ ಸ್ಟೇರಿಂಗ್ ಮೇಲೆ ಎಲ್ಲ ಸಿಟ್ಟನ್ನು ತೋರಿಸ್ತಾ ಹೈ ಸ್ಪೀಡ್ನಲ್ಲಿ ರಸ್ತೆ ಮೇಲೆ ಓಡಿಸ್ತಾ ಇದ್ದ. ಸಡನ್ನಾಗಿ ರಸ್ತೆ ದಾಟ್ತಾ ಇದ್ದ ಒಬ್ಬ ಹುಡುಗಿ ಕಾರಿಗೆ ಅಡ್ಡ ಬಂದುಬಿಟ್ಲು. ಸುಮನ್ ಹಾಕಿದ ಬ್ರೇಕ್ಗೆ ಕಾರು ಸಂಪೂರ್ಣ ನಿಲ್ಲೇ ಇಲ್ಲ. ಅದು ಬಂಪರ್ ತಗುಲಿ ಆ ಹುಡುಗಿ ಕೆಳಗಡೆ ಬಿದ್ದಿದ್ಲು. ಸುಮನ್ ಕೆಳಗಡೆ ಇಳಿಯುವಷ್ಟರಲ್ಲಿ ಅಲ್ಲಿ ಸುತ್ತ ಜನ ಸೇರೇ ಬಿಟ್ರು. ಸಿಟ್ಟಿನಲ್ಲಿದ್ದಂತಹ ಸುಮನ್ ಕೆಳಗಡೆ ಇಳಿದು, ಏಯ್ ಏನಿದು, ಯಾಕೆ ಎಲ್ಲರೂ ಗಾಡಿ ಸುತ್ತ ಸೇರಿದ್ದೀರಾ, ಮೊದಲು ಇಲ್ಲಿಂದ ಹೋಗಿ ಅಂತ ಕೂಗ್ದ. ಅದಕ್ಕೆ ಜನಸಂದಣಿಯಲ್ಲಿದ್ದಂತಹ ಒಬ್ಬ ಹಿರಿಯ ವ್ಯಕ್ತಿ ಮುಂದೆ ಬಂದು, ಏನಯ್ಯ ಇದು, ನಿನಗೆ ಎಷ್ಟು ದುಡ್ಡಿದ್ರೆ ಏನು ಇಷ್ಟು ಅಹಂಕಾರವಾ? ಪಾಪ ಅನ್ಯಾಯವಾಗಿ ಆ ಹುಡುಗಿಗೆ ಗುದ್ದಿದ್ದಲ್ಲದೆ ಕನಿಷ್ಠ ಕಾಳಜಿ ಕೂಡ ವಹಿಸ್ತಾ ಇಲ್ಲ ನೀನು. ಸುಮ್ಮನೆ ಬಿಡಬಾರ್ದು ಇಂತಹವರನ್ನು. ಹುಡುಗಿಯೇ ಎದ್ದೇಳು, ನಿನಗೆ ಹೇಗಿದೆ ಅಂತ ಕೆಳಗಡೆ ಬಿದ್ದವಳಿಗೆ ಸಹಾಯ ಮಾಡಿದರು ಆ ಹಿರಿಯ ವ್ಯಕ್ತಿ. ಸುಮನ್ ಸಿಟ್ಟು ಇನ್ನೂ ಹೆಚ್ಚಾಗಿ ಆಯಿತು. ಏಯ್, ನಿಮಗೆಲ್ಲ ಹುಚ್ಚು ಹಿಡ್ದಿದೆಯಾ? ಆ ಹುಡುಗಿ ನನ್ನ ಗಾಡಿಗೆ ಬೇಕಂತಾನೆ ಅಡ್ಡ ಬಂದಳು. ನಾನು ಆಗಲೇ ಹಾರ್ನ್ ಹಾಕ್ತಾ ಇದ್ದೆ. ಇಂತಹವರು ಇದನ್ನೆಲ್ಲ ಬೇಕಂತಾನೆ ಮಾಡ್ತಾರೆ. ಶ್ರೀಮಂತರ ಗಾಡಿ ನೋಡಿ ಅಡ್ಡ ಬೀಳೋದು, ಸಿಕ್ಕದಷ್ಟು ಸುಲಿಗೆ ಮಾಡೋದು, ಇದು ಇವರ ಹೊಸ ಬಿಸ್ನೆಸ್. ಕೀಳು ಜನಗಳು, ಕೀಳು ಜನರ ಕೀಳು ಐಡಿಯಾಗಳು ಅಂತ ಹುಡುಗಿಯನ್ನು ನೋಡಿ ಹೇಳ್ದ. ಇಲ್ಲಿವರೆಗೆ ಏನು ಯೋಚನೆ ಇಲ್ಲದ ಆ ಹುಡುಗಿ ಸುಮನ್ ಕೀಳು ಅಂದಿದ್ದಕ್ಕೆ ಕೆರಳಿ ಸುಮನ್ನ ಮುಂದೆ ಬಂದು, ಯಾರನ್ನ ಕೀಳು ಅಂತ ಕರಿತಿದ್ದೀಯ ನೀನು? ಹಾರ್ನ್ ಮಾಡಿದ್ದಲ್ಲದೆ ನನ್ನನ್ನೇ ಹಾಗೆ ಕರಿತೀಯಾ? ನಂದು ತಪ್ಪಿದೆ ಅಂತ ನಾನು ಸುಮ್ಮನೆ ಇದ್ದರೆ ಅತಿಯಾಗಿ ಮಾತನಾಡ್ತೀಯಾ ಅಂತ ಕೇಳಿದ್ಲು. ಇವರ ನಡುವೆ ನೀನು ಏ ಅಂತ ಶುರುವಾದ ಜಗಳ ಅಡ್ಡಗತ್ತೆ, ದೊನ್ನಪೊತ್ತು, ಎಮ್ಮೆ ಅಂತ ವಾಗ್ವಾದಕ್ಕೆ ತಿರುಗಿತು. ಪೊಲೀಸ್ ಸ್ಟೇಷನ್ಗೆ ಹೋಗುವ ಮಾತು ಕೂಡ ಬಂತು. ಕೂಡಲೇ ಜನಸಂದಣಿಯಲ್ಲಿ ಮಾಯವಾಗಿ ಉಳಿದಿದ್ದು ಮಾತ್ರ ಇವರಿಬ್ಬರೇ. ಸುಮನ್ ಆ ಹುಡುಗಿಯನ್ನು ಅಡ್ಡಗತ್ತೆ ಅಂತ ಕರೆದ್ರೆ ವೇದ ಸುಮನ್ಗೆ ಎಮ್ಮೆ ಅಂತ ಬೈದ್ಲು. ಸುಮನ್ ಮೇಲೆ ಹೋಗಲು ಎರಡು ಹೆಜ್ಜೆ ಇಟ್ಟ ವೇದ ಕಾಲು ನೋವಿಗೆ ಅಮ್ಮ ಅಂತ ಅಲ್ಲೇ ಬಿದ್ದುಬಿಟ್ಲು ಪಾಪ.
ವೇದ ವ್ಯಂಗ್ಯವಾಗಿ ವೇದಳನ್ನು ನೋಡಿ ನಕ್ಕ ಸುಮನ್. ಅಯ್ಯೋ ಚೋ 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 ಪಾಪ ಬಿದ್ಬಿಟ್ಯಾ ಅಂತ ಹೇಳಿ ಅವಳ ಕೈಯಲ್ಲಿ ತನ್ನ ವಾಲೆಟ್ನಲ್ಲಿದ್ದ ಎಲ್ಲ ಹಣವನ್ನು ಇಟ್ಟು ಈ ಬಾರಿ ಸಾಯಬೇಕು ಅಂದರೆ ಇಲ್ವೇ ಅಂತಹ ಯೋಜನೆಗಳನ್ನೇನು ಹಾಕಬೇಕು ಅಂದರೆ ಇಲ್ಲಿ ಅಲ್ಲೇ ಹೌರಾ ಬ್ರಿಡ್ಜ್ ಇದೆಯಲ್ಲ ಅದರ ಮೇಲೆ ಆಗುತ್ತೆ, ಹೋಗಿ ಟ್ರೈ ಮಾಡು ಪಾಪ, ಅಲ್ಲಿ ನಿನಗೆ ಚೆನ್ನಾಗಿ ಲಾಭ ಕೂಡ ಆಗುತ್ತೆ ಅಂತ ಉಚಿತ ಸಲಹೆಯನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋದ. ಹೋಗ್ತಾ ಇದ್ದ ಸುಮನನ್ನು ನೋಡ್ತಾ ಕೈಯಲ್ಲಿದ್ದ ಹಣವನ್ನು ನಜ್ಜುಗುಜ್ಜು ಮಾಡಿದ ವೇದ, ಈ ವೇದ ಅಂದರೆ ಏನು ಅಂತ ನಿನಗೆ ಖಂಡಿತ ತೋರಿಸ್ತೀನಿ ಕಣೋ ಅಂತ ಜೋರಾಗಿ ಕೂಗಿದ್ಲು. ಸುಮನ್ ನಗುತ್ತಾ ಆಲ್ the best ಅಡ್ಗತೆ ಅಂತ ಗಾಡಿ ಹತ್ತಿ ಹೊರಟು ಹೋದ. ಎರಡು ದಿನಗಳ ನಂತರ ಸುಮನ್ ಭಾರತಕ್ಕೆ ಬಂದ ಸುದ್ದಿ ತಿಳಿದ ಸೌರಭ್ ಸುಮನ್ನ ಮುಂದಿನ ನಡೆಗಾಗಿ ಕಾಯ್ತಾ ಇದ್ದ. ಸುಮನ್ ಕೂಡ ಸೌರಭ್ನನ್ನು ಹೊಡೆಯಲು ಗಟ್ಟಿ ಪ್ಲ್ಯಾನ್ ಮಾಡ್ತಾ ಸೌರಭ್ ಮತ್ತು ಅಕ್ಷತಾಳನ್ನು ಪ್ರತಿದಿನ ಫಾಲೋ ಮಾಡ್ತಾ ಇದ್ದ. ಅಕ್ಷತಾಳ ಪರೀಕ್ಷೆಗಳು ಇನ್ನೇನು ಮುಗ್ದಿದ್ವು. ಈ ವಾರದಲ್ಲಿ ಸೌರಭ್ನ ಕಾಲು ಶೀಟ್ಗಳು ಕಾಲ್ಗಳು ಸಹ ಸೆಟ್ಟಾಗಿ ಶೂಟಿಂಗ್ಗೆ ಅವನು ಕೊಟ್ಟಿದ್ದ ಕಾಲ್ ಶೀಟ್ಗಳು ಕೂಡ ಹೋಗ್ತಾ ಇದ್ದಾನೆ. ಸೌರಭ್ ಅಕ್ಷತಾ ಮತ್ತು ಶೂಟಿಂಗ್ನಿಂದ ಬಿಡುವಿಲ್ಲದೆ ಇದ್ದರೂ ಕೂಡ ಸುಮನ್ನ ನಡೆ ಬಗ್ಗೆ ಗಮನವಿಟ್ಟಿದ್ದ. ವೇದಾಗೆ ಆದ ಆಕ್ಸಿಡೆಂಟ್ನಿಂದ ಒಂದು ವಾರ ಅಡಿಷನ್ಗಳಿಗೆ ಹೋಗುವ ಅವಶ್ಯಕತೆ ತಪ್ಪಿದ್ರಿಂದ ಅಕ್ಷತಾ ಅವಳನ್ನು ನೋಡಿಕೊಂಡ್ಳು ಮತ್ತು ವೇದ ಕೂಡ ರಿಲ್ಯಾಕ್ಸ್ ಆಗಿದ್ಲು. ಅಕ್ಷತಾಳ ಕೊನೆಯ ಪರೀಕ್ಷೆಯ ದಿನ ಸೌರಭ್ ಡ್ರಾಪ್ ಮಾಡಿ ಪಿಕಪ್ಗಾಗಿ ತಾನು ಇವತ್ತು ಬರಲು ಆಗುತ್ತಿದ್ದರೆ ಡ್ರೈವರನ್ನು ಕಳುಹಿಸೋದಾಗಿ ಹೇಳ್ದ. ಅಕ್ಷತಾ ಕೂಡ ಇದೇ ಸಮಯಕ್ಕಾಗಿ ಕಾಯ್ತಾ ಇದ್ರಿಂದ ಸಂತೋಷದಿಂದ ಒಪ್ಕೊಂಡ್ಳು. ಸೌರಭ್ ಬರಲಿಲ್ಲ, ಬದಲಿಗೆ ಮೂರು ಕಾರುಗಳು ಗೇಟ್ ಬರಿಗೆ ಬಂದು ತಯಾರಾಗಿದ್ವು. ಅಕ್ಷತಾ ತಮ್ಮ ಕಾರಿನಲ್ಲಿ ಕುಳಿತುಕೊಂಡ್ಳು. ದಾರಿಯಲ್ಲಿ ಮೆಡಿಕಲ್ ಹತ್ತಿರ ಕಾರು ನಿಲ್ಲಿಸಿದ ಅಕ್ಷತಾ ಇಳಿದು ಎರಡು ನಿಮಿಷಗಳಲ್ಲಿ ತನಗೆ ಬೇಕಾಗಿದ್ದನ್ನು ತೆಗೆದುಕೊಂಡು ಮತ್ತೆ ಕಾರ್ನ ಹತ್ತಿದ್ಲು. ಅಲ್ಲಿಂದ ಮನೆಗೆ ಬಂದಳು. ಅಕ್ಷತಾ ಮನೆಗೆ ಬರೋ ಅಷ್ಟರಲ್ಲಿ ಹಾಲ್ನಲ್ಲೇ ಇದ್ದ ವೇದ, ಹಾಯ್ ಅಕ್ಷತಾ, ಪರೀಕ್ಷೆ ಹೇಗೆ ಬರ್ದೆ, ಸೌರಭ್ ಬರಲಿಲ್ವೇ ಅಂತ ಕೇಳಿದ್ಲು. ಚೆನ್ನಾಗೇ ಬರ್ದೆ, ಸೌರಭ್ ಶೂಟಿಂಗ್ ಇದೆ ಅಂತ ಬರಲಿಲ್ಲ, ಡ್ರೈವರ್ನ ಕಳುಹಿಸಿದ್ರು, ನೀನು ಫ್ರೆಶ್ ಆಗಿ ಬಾ ಮಾತಾಡೋಣ ಅಂದ್ಲು ವೇದ. ನಾನು ಸ್ವಲ್ಪ ರೆಸ್ಟ್ ತಗೊಳ್ತೇನೆ ವೇದ, ನನಗೆ ಸ್ವಲ್ಪ ತಲೆನೋವಿದೆ ಎಂದು ಹೇಳಿ ಅಕ್ಷತಾ ತನ್ನ ರೂಮ್ಗೆ ಹೊರಟು ಹೋದ್ಲು.
ನಂತರ ಸೌರಭ್ ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಹತ್ತಕ್ಕೆ ಮನೆಗೆ ಬಂದ. ಯಾವಾಗಲೂ ಕಾಯ್ತಾ ಇದ್ದ ಅಕ್ಷತಾ ಆ ದಿನ ಹಾಲ್ನಲ್ಲಿ ಇಲ್ಲದೇ ಇರುವ ಕಾರಣ ಇವತ್ತು ನನಗಾಗಿ ಅವಳು ಕಾಯದೆ ಆಗಲೇ ರೂಮ್ಗೆ ಹೋಗ್ಬಿಟ್ಲಾ ಅಂತ ಅಂದ್ಕೊಂಡು ರೂಮ್ಗೆ ಹೋದ ಸೌರಭ್. ಬೆಡ್ ಮೇಲೆ ಮಲಗಿದಂತೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ಸೌರಭ್ ಫ್ರೆಶ್ ಆಗದೇನೆ ಅವಳ ಪಕ್ಕದಲ್ಲಿ ಸೇರಿಕೊಂಡ. ಸೌರಭ್ ಬೆಡ್ ಮೇಲೆ ಬರ್ತಾ ಇದ್ದಂತೆ ಹಿಂದಿನಿಂದ ಬ್ಲೌಸ್ ಥ್ರೆಡ್ ಎಳೆಯುತ್ತಾ, ಓಯ್ ಹುಚ್ಚು ಡಸ್ಕಿ, ನಟಿಸಿದ್ದು ಸಾಕು, ಆದರೆ ಏಳುವೆಯಾ ಅಂತ ಕೇಳಿ ಅವಳ ಗಲ್ಲವನ್ನು ಕಚ್ಚುತ್ತ, ನನ್ನ ಮುಂದೆಯೇ ನಿನ್ನ ಆಟಗಳಾ? ನೀನು ಉಸಿರಾಡುವ ಉಸಿರು ಕೂಡ ನನ್ನ ಪರ್ಮಿಷನ್ ಇಲ್ಲದೆ ನಿನ್ನನ್ನು ಸೇರದು ಎಂದ. ಅರೇ ಸೌರಭ್, ನೀವು ಬಂದ್ಬಿಟ್ರಾ? ನನಗೆ ಸಡನ್ನಾಗಿ ನಿದ್ರೆ ಬಂದಿತ್ತು ಎಂದು ಅಕ್ಷತಾ ಮತ್ತೆ ನಟಿಸಿದ್ಲು. ನಂತರ ಫ್ರೆಶ್ ಆಗಿ ಬರುವಂತೆ ಸೌರಭ್ಗೆ ಹೇಳಿ ಡಿನ್ನರ್ಗಾಗಿ ಕೆಳಗಡೆ ಹೋದ್ಲು. ಸೌರಭ್ ವಾಶ್ರೂಮ್ಗೆ ಒಳಗಡೆ ಹೋದ ಕೂಡಲೇ ಅಕ್ಷತಾ ಡಿನ್ನರ್ ತರಲು ಹೋದ್ಲು. ಅಕ್ಷತಾ ಬರುವಷ್ಟರಲ್ಲಿ ವಾಶ್ರೂಮ್ನಿಂದ ಹೊರಗಡೆ ಬಂದ. ವಾರ್ಡ್ರೋಬ್ ಓಪನ್ ಮಾಡುವಾಗ ಅದರಲ್ಲಿ ಇದ್ದ ಗಿಫ್ಟ್ ಪ್ಯಾಕನ್ನು ಕೈಗೆ ತೆಗೆದುಕೊಂಡ ಸೌರಭ್. ಅಕ್ಷತಾ ಬಂದಳು. ಸೌರಭ್ ಕೈಯಲ್ಲಿರುವ ಗಿಫ್ಟ್ ಪ್ಯಾಕನ್ನು ನೋಡಿ ಸ್ವಲ್ಪ ಕೆರಳಿಸಲು, ಸೌರಭ್ ಅವರೇ, ಆ ಗಿಫ್ಟ್ ಪ್ಯಾಕ್ ನಂದು, ನೀವು ಯಾಕೆ ಹಿಡ್ಕೊಂಡಿದ್ದೀರಿ? ನಿಮಗಾಗಿ ಬಂದಿದ್ದು ಅಲ್ಲ ಅದು ಅಂದ್ಲು. ಹೌದಾ, ನಿನಗೆ ಗಿಫ್ಟ್ ಯಾರು ಕೊಟ್ಟರೇನು ಕೊಟ್ಟರೆ? ಆಶ್ಚರ್ಯದಿಂದ ಕೇಳಿದ ಸೌರಭ್. ನನಗೆ ತುಂಬ ಇಷ್ಟವಾದವನು ಕೊಟ್ಟನು ಸೌರಭ್ ಅಂದ್ಲು ಅಕ್ಷತಾ. ಆಹಾ, ಅಷ್ಟು ಇಷ್ಟವಾದವನ ಅಂದ ಜೆಲಸ್ ಕಿಂಗ್ ಸೌರಭ್ ಕೋಪದಿಂದ. ಆ ಗಿಫ್ಟ್ ಪ್ಯಾಕನ್ನು ಒಂದೇ ಹೊಡೆತಕ್ಕೆ ಎರಡು ತುಂಡುಗಳಾಗಿ ಹರಿದು ಹಾಕ್ಬಿಟ್ಟ ಸೌರಭ್. ಗಿಫ್ಟ್ ಪ್ಯಾಕ್ನಿಂದ ಹೊರಗಡೆ ಬಿದ್ದದನ್ನು ನೋಡಿದ ಸೌರಭ್ ಒಂದು ಕ್ಷಣ ಫ್ರೀಸ್ ಆಗಿಬಿಟ್ಟ. ಚೆನ್ನಾಗಿ ರ್ಯಾಪ್ ಮಾಡಿದ ಪ್ರೆಗ್ನೆನ್ಸಿ ಕನ್ಫರ್ಮ್ ಕಿಟ್ ನೋಡಿದ ಕೂಡಲೇ ಅದರಲ್ಲಿ ಇದ್ದ ಬಣ್ಣ ಬಣ್ಣದ ಅಕ್ಷರಗಳನ್ನು ಕೈಯಿಂದ ಸವರುತ್ತಾ ಇದ್ದ. Best wishes for becoming a father my dear romantic king ಅಂತ ಸಂತೋಷದಿಂದ ಅಕ್ಷತಾಳ ಮುಂದೆ ಬಂದು ಅವಳ ಮುಖವನ್ನು ಹಿಡಿದು, ಡಸ್ಕಿ, ಅದು ನಿಜವೇನಾ ಅಂತ ಕೇಳ್ದ. ಅಕ್ಷತಾ ಆನಂದದಿಂದ ತುಂಬಿದ ಕಣ್ಣೀರನ್ನು ಒರೆಸ್ಕೊಂಡು ಹಾಂ ಅಂತ ತಲೆಯನ್ನು ಅಲ್ಲಾಡಿಸಿದ್ಲು. ಅಷ್ಟೇ ಡಸ್ಕಿ ಅಂತ ಅವಳ ಮುಖದ ತುಂಬ ನಿಲ್ಲಿಸದೆ ಮುತ್ತುಗಳನ್ನು ಸುರಿಸಿ ಕೊನೆಯಲ್ಲಿ ತುಟಿಗಳನ್ನು ಪ್ರೀತಿಯಿಂದ ತೆಗೆದುಕೊಂಡ. ಈ ವಿಷಯ ಇಷ್ಟು ಲೇಟಾಗಿ ಹೇಳಿದ್ದೇನೆ ಕಳ್ಳ ಡಸ್ಕಿ, ಹಾಸ್ಪಿಟಲ್ಗೆ ಹೋಗಿದೀಯಾ ಅಂತ ಕೇಳ್ದ. ಇನ್ನೂ ಇಲ್ಲ ಎಂದು ಅಕ್ಷತಾ ಹೇಳಿದ ಕೂಡಲೇ ಕೋಪದಿಂದ ನೋಡುತ್ತಾ, ಇಲ್ಲಿವರೆಗೂ ಹಾಸ್ಪಿಟಲ್ಗೆ ಹೋಗದೆ ಏನು ಮಾಡ್ತಿದ್ದೆ, ನಡೆ ಹಾಗಾದರೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅವಳನ್ನು ಹಾಗೆಯೇ ಎತ್ಕೊಂಡು ಹೋಗ್ತಾ ಇದ್ದ.
ಸೌರಭ್ ನಿಲ್ಲಿ, ಈಗ ಹಾಸ್ಪಿಟಲ್ಗೆ ಯಾಕೆ? ಸಮಯ ನೋಡಿ ಒಂದ್ಸಾರಿ, ಇಷ್ಟು ರಾತ್ರಿ ಹೋಗೋದು ಅವಶ್ಯಕವೇ ಎಂದು ಅಕ್ಷತಾ ಹೇಳಿದ್ಲು. ರಾತ್ರಿನೂ ಇಲ್ಲ ಹಗಲೂ ಇಲ್ಲ, ನೀನು ಮೊದಲು ನಡೆ ಎಂದು ನಡೆಯುತ್ತಿದ್ದರೆ ಸೌರಭ್, ನೀವು ಇನ್ನೂ ಡ್ರೆಸ್ ಕೂಡ ಹಾಕಿಲ್ಲ. ಸೌರಭ್ ಆಗ ತನ್ನನ್ನು ತಾನೇ ನೋಡಿಕೊಂಡ. ಕೇವಲ ಟವಲ್ನಲ್ಲಿ ಮಾತ್ರ ಇದ್ದ ಸೌರಭ್ ತಕ್ಷಣ ಅವಳನ್ನು ಕೆಳಗಡೆ ಇಳಿಸಿ ಶರ್ಟ್ ಮತ್ತು ನೈಟ್ ಟ್ರ್ಯಾಕ್ಸ್ ಹಾಕ್ಕೊಂಡು ಏನು ಕೂಡ ತಿಂದೇನೆ ಅವಳನ್ನು ಎತ್ಕೊಂಡು ಕೆಳಗಡೆ ಕರ್ಕೊಂಡು ಹೋಗೇ ಬಿಟ್ಟ ಸೌರಭ್. ಸೌರಭ್, ಸ್ವಲ್ಪ ನಿಲ್ಲಿ, ಇಷ್ಟು ರಾತ್ರಿ ಆಸ್ಪತ್ರೆಗೆ ಹೋಗಬೇಕೆ, ಬೆಳಗ್ಗೆ ಹೋಗೋಣವಲ್ಲ ಎಂದು ಅಕ್ಷತಾ ಮೊರೆ ಇಡ್ತಾಯಿದ್ರು. ಓ ಡಸ್ಕಿ, ನೀನು ಬಾಯಿ ಮುಚ್ಚುವೆಯಾ? ಸುಮ್ಮನೆ ಕೂಗಿ ನನ್ನ ಬಿ ಪಿನ ಹೆಚ್ಚಿಸಬೇಡ, ಇಲ್ದಿದ್ರೆ ನಾನು ನಿನ್ನ ಬಾಯಿಯನ್ನು ಬೇರೆ ರೀತಿಯಲ್ಲಿ ಮುಚ್ಚಬೇಕಾಗತ್ತೆ. ಇಲ್ಲಿ ಶುರು ಮಾಡಿದರೆ ಆಸ್ಪತ್ರೆಗೆ ಹೋಗುವವರೆಗೂ ನಿನಗೆ ಬಾಯಿ ತೆರೆಯುವ ಅವಕಾಶವೇ ಇರೋದಿಲ್ಲ ಅಂದ ಸೌರಭ್. ಅಕ್ಷತಾ ಕಣ್ಣುಗಳನ್ನು ಅಗಲ ಮಾಡಿ, ಏನು ಏನು ಮಾತಾಡ್ತಾ ಇದ್ದೀರಾ ಸೌರಭ್? ಆಸ್ಪತ್ರೆಗೆ ಹೋಗುವವರೆಗೇನಾ? ಅಂದರೆ ಸುಮಾರು ನಲವತ್ತೈದು ನಿಮಿಷಗಳು ಅಂದ್ಲು ದುಃಖ. ಏನು ಒಂದು ಸಾರಿ ತೋರ್ಸೋಣ್ವಾ ಅಂತೀಯಾ ಇಲ್ವಾ ಎಂದು ಕಣ್ಣು ಹೊಡೆದು ಕೇಳ್ದ ಸೌರಭ್. ಅಮ್ಮ ಬೇಡ ಎಂದು ತುಟಿಗಳಿಗೆ ಎರಡೂ ಕೈಗಳನ್ನು ಅಡ್ಡ ಇಟ್ಕೊಂಡ್ಲು ಅಕ್ಷತಾ. ಅಕ್ಷತಾಳ ಮುಖ ನೋಡಿ ನಗುತ್ತಾ ಕಾರಿನವರೆಗೂ ಕರ್ಕೊಂಡು ಹೋದ ಸೌರಭ್. ಏನೇ ಯಾಕೆ ಹಾಗೆ ತುಟಿನ ಮುಚ್ಚಿಬಿಟ್ಟಿದ್ದೀಯಾ? ಒಂದು ಸಾರಿ ಟ್ರೈ ಮಾಡೋಣವೆ, ಚೆನ್ನಾಗಿರುತ್ತೆ ಅಂದ ಸೌರಭ್. ಸೌರಭ್, ಏನು ಚೆನ್ನಾಗಿರುತ್ತೆ? ಇವೇನು ನನ್ನ ತುಟಿಗಳು ಅಂತ ಅಂದ್ಕೊಂಡಿದ್ದೀರಾ ಇಲ್ವಾ ಚಾಕ್ಲೇಟ್ ಅಂತ ಅಂದ್ಕೊಂಡಿದ್ದೀರಾ? ಹಾಗೆ ಗಂಟೆ ಗಂಟೆಲೆ ಚಪ್ಪರಿಸಲು ತುಂಬ ಜ್ಯೂಸಿಯಾಗಿರ್ತವೇನೆ ನಿನ್ನ ಲಿಪ್ಸ್. ಜೊತೆಗೆ ಅದರಿಂದ ಬರುವ ಜ್ಯೂಸ್ ಅಂದರೆ ನಿಜಕ್ಕೂ ಯಾವುದೇ ಜ್ಯೂಸ್ಗಳು ಅದರ ಮುಂದೆ ಪ್ರಯೋಜನಕ್ಕೆ ಬರೋದೇ ಇಲ್ಲ ನೋಡು ಎಂದು ಹೇಳಿ ಕಾರಿನ ಡೋರ್ನ ಓಪನ್ ಮಾಡಿ ಅವಳನ್ನು ಕೂರಿಸಿದ. ಆ ಕಡೆ ತಿರುಗಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತುಕೊಂಡ ಸೌರಭ್, ಸೌರಭ್ ನಾವು ಮನುಷ್ಯರು ಕಣ್ರಿ, ಹೀಗೆ ಮಾನ್ಸ್ಟರ್ನಂತೆ ತಯಾರಾದರೆ ಹೇಗೆ ಅಂದ್ಲು ದುಃಖಿತಳಂತೆ ಅಕ್ಷತಾ. ಆಹಾ ಎಂದು ನಗುತ್ತಾ ತಕ್ಷಣ ಅವಳನ್ನು ಎತ್ತಿ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಇಬ್ಬರಿಗೂ ಸೇರಿಸಿ ಸೀಟ್ ಬೆಲ್ಟ್ನ ಹಾಕಿದ ಸೌರಭ್. ಆ ಸೌರಭ್ ಏನು ಮಾಡ್ತಾ ಇದ್ದೀರಿ ಎಂದು ಅಕ್ಷತಾ ಕೇಳ್ತಲೇ ಇದ್ಲು. ಚುಪ್, ಬಾಯಿ ಮುಚ್ಚುವೆಯಾ ಸ್ವಲ್ಪ ಹೊತ್ತು, ಇಲ್ದಿದ್ರೆ ನಾನು ಮುಚ್ಚಿಸ್ತೇನೆ ಎಂದು ಕಾರ್ನ ಸ್ಟಾರ್ಟ್ ಮಾಡಿದ ಸೌರಭ್. ನಲವತ್ತೈದು ನಿಮಿಷಗಳಲ್ಲಿ ಅವರು ನಿಯಮಿತವಾಗಿ ಹೋಗುವ ಆಸ್ಪತ್ರೆಗೆ ತಲುಪಿದರು. ಅದಾಗಲೇ ಸೌರಭ್ ಡಾಕ್ಟರ್ಗೆ ಮಾಹಿತಿ ನೀಡಿದ್ದರಿಂದ ಮನೆಯಲ್ಲಿದ್ದ ಡಾಕ್ಟರ್ ಕೂಡ ಸೌರಭ್ಗಾಗಿ ಸ್ಪೆಷಲ್ ಆಗಿ ಆಸ್ಪತ್ರೆಗೆ ಬಂದಿದ್ದರು.
ಅರ್ಧ ರಾತ್ರಿ ಹನ್ನೊಂದು ಗಂಟೆ ದಾಟಿತ್ತು. ಆಗಲೇ ಪಾರ್ಕಿಂಗ್ನಲ್ಲಿ ಕಾರ್ನ ನಿಲ್ಲಿಸಿ ಅಕ್ಷತಾಳನ್ನು ಎತ್ಕೊಂಡು ಒಳಗಡೆ ಹೋದ ಸೌರಭ್ ನೇರವಾಗಿ ಡಾಕ್ಟರ್ ಕ್ಯಾಬಿನ್ ಒಳಗಡೆ ಹೋಗೇ ಬಿಟ್ಟ. ಹಲೋ ಸೌರಭ್, ಏನು ಇಷ್ಟು ರಾತ್ರಿ ಸಡನ್ನಾಗಿ ಕಾಲ್ ಮಾಡಿ ಆಸ್ಪತ್ರೆಗೆ ಬರಲು ಹೇಳಿದೆ? ಎನಿಥಿಂಗ್ ಸೀರಿಯಸ್ ಎಂದು ಡಾಕ್ಟರ್ ಕೇಳಿದ್ಲು. Hi doctor, sorry for the inconvenience ಎಂದು ಅಪಾಲಜಿ ಹೇಳ್ತಾ ಅಕ್ಷತಾಳನ್ನು ನೋಡಿದ ಸೌರಭ್. ಅಕ್ಷತಾ ಸೌರಭ್ನನ್ನು ಸಿಟ್ಟಿನಿಂದ ನೋಡ್ತಲೇ ತಲೆನ ಬಡ್ಕೊಂಡು ಅಸಲಿ ವಿಷಯವನ್ನು ಹೇಳಿದ್ಲು. ಓಹ್ ಎಂದು ಅಕ್ಷತಾಳನ್ನು ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಹತ್ತು ನಿಮಿಷಗಳ ಕಾಲ ಚೆಕಪ್ಪನ್ನು ಮಾಡಿದರು ಆ ಡಾಕ್ಟರ್. ಆ ಹತ್ತು ನಿಮಿಷಗಳು ಕೂಡ ಸೌರಭ್ಗೆ ಹತ್ತು ಗಂಟೆಗಳಂತೆ ಅನ್ನಿಸ್ತಾ ಇತ್ತು. ನಿಮಿಷಕ್ಕೊಂದ್ಸಾರಿ ಚೇರ್ನಿಂದ ಮೇಲೆ ಏಳ್ತಾ ರೂಮ್ ಹೊರಗಡೆ ಹೋಗೋದು, ಆ ಪರದೆಯ ಹಿಂದೆ ಅವರ ಮಾತುಗಳನ್ನು ಕೇಳೋದು ಮಾಡ್ತಾಲೇ ಇದ್ದ. ಅವನ ನಿರೀಕ್ಷೆಗೆ ಫಲವಾಗಿ ಹತ್ತು ನಿಮಿಷಗಳ ನಂತರ ಹೊರಗಡೆ ಬಂದರು ಡಾಕ್ಟರ್. ಆಕೆಯ ಹಿಂದೆಯೇ ಅಕ್ಷತಾ ಕೂಡ ಡಾಕ್ಟರ್ ಮೊದಲು ಹೊರಗಡೆ ಬಂದರು. ಆಕೆಯನ್ನು ನಿರ್ಲಕ್ಷಿಸಿ ಹಿಂದಿಂದ ಅಕ್ಷತಾಳ ಹತ್ತಿರ ಹೋಗಿ ಅವಳ ಭುಜದ ಸುತ್ತ ಕೈಯನ್ನು ಹಾಕಿ ನಿಧಾನವಾಗಿ ನಡ್ಸ್ಕೊಂಡು ಬಂದ ಸೌರಭ್. ಜಾಗ್ರತೆಯಾಗಿ ಕರ್ಕೊಂಡು ಬಂದು ಅವಳನ್ನು ಚೇರ್ನಲ್ಲಿ ಕೂರಿಸಿ ಸೌರಭ್ ಕೂಡ ಪಕ್ಕದಲ್ಲೇ ಕುಳಿತುಕೊಳ್ತಾ, ಹೇಳಿ ಡಾಕ್ಟರ್, ಈಗ ಅವಳಿಗೆ ಹೇಗಿದೆ? Nothing to worry mister Saurabh, ಅವಳಿಗೆ ಈಗ ಸಿಕ್ಸ್ತ್ ವೀಕ್ ಸ್ಟಾರ್ಟ್ ಆಗಿದೆ, ಎವ್ರಿಥಿಂಗ್ is perfect ಅಂದ್ಲು. ಮತ್ತೆ ಇನ್ನು ಭ್ರೂಣದ ಸುಧಾರಣೆ ಇಲ್ಲ ಎಂದು ಹೇಳಿದಿರಲ್ಲ ಡಾಕ್ಟರ್ ಕೇಳಿದ ಸೌರಭ್. ನಿನಗೆ ಹೇಗೆ ಗೊತ್ತು ಎಂಬಂತೆ ನೋಡಿದ್ಲು ಆ ಡಾಕ್ಟರ್. ಮುಗುಳು ನಗುತ್ತಾ, ಅಂದರೆ ನಾನು ಪರದೆ ಹತ್ತಿರ ಬಂದಾಗ ನೀವು ಹೇಳ್ತಾ ಇದ್ರಿ, ಅದು ಕೇಳಿಸಿತು ಡಾಕ್ಟರ್ ಅಂದ ಸೌರಭ್. ಅಕ್ಷತಾ ಸೌರಭ್ನ ಹುಚ್ಚಾಟಕ್ಕೆ ತಲೆ ಬಡ್ಕೊಂಡ್ಲು. ಅಂದರೆ ಸೌರಭ್ ಈಗ ಜಸ್ಟ್ ಅವಳಿಗೆ ಫಿಫ್ತ್ ವೀಕ್ ಕಂಪ್ಲೀಟ್ ಆಗಿ ಸಿಕ್ಸ್ತ್ ವೀಕ್ ರನ್ನಿಂಗ್ ಅಲ್ವೇ, ಈಗಲೇ ಕ್ಲಿಯರಾಗಿ ಕಾಣಿಸೋದಿಲ್ಲ ಭ್ರೂಣ, ಮೂಮೆಂಟ್ಸ್ ನೋಡದೆ ಹೆಚ್ಚು ಎಂದು ಹೇಳಿದಳು ಡಾಕ್ಟರ್. ಹಾಂ, ಮತ್ತೆ ಅವಳು ಸ್ವಲ್ಪ ವೀಕ್ ಇದ್ದಾಳೆ ಅಂದ್ರಿ? ಮತ್ತೆ ಪ್ರಶ್ನೆನ ರೈಸ್ ಮಾಡಿದ ಸೌರಭ್. ಇದು ಕೂಡ ಕೇಳಿಸ್ತಾ ಮಿಸ್ಟರ್ ಸೌರಭ್? ಹಾಂ, ಅಂದರೆ ಲೈಟಾಗಿ ಕೇಳಿಸ್ತು ಡಾಕ್ಟರ್. ಅಂದರೆ ಅವಳು ಸ್ವಲ್ಪ ಸಣ್ಣಗಿದ್ದಾಳಲ್ಲ ಸೌರಭ್, ಹಾಗೆಯೇ ಅವಳಿಗೆ ಇಷ್ಟಲೇ ಒಂದು ಸಾರಿ ಗರ್ಭಪಾತ ಕೂಡ ಆಗಿದೆ. ಈ ಬಾರಿ ಇನ್ನೂ ಹೆಚ್ಚು ಕೇರ್ಫುಲ್ಲಾಗಿ ನೀವು ಇರಬೇಕು ಎಂದು ಹೇಳಿದ್ಲು ಡಾಕ್ಟರ್. ಹಾಗಿದ್ರೆ ನಮಗಾಗಿ ಒಬ್ಬ ನರ್ಸ್ ಅನ್ನ ಅರೇಂಜ್ ಮಾಡಿಕೊಡ್ತೀರಾ ಡಾಕ್ಟರ್? ಎನಿ ಟೈಮ್ ನಮ್ಮ ಮನೆಯಲ್ಲಿ ನಮಗೆ ಅವೈಲಬಲ್ ಆಗಿರುವಂತೆ ಎಂದು ಕೇಳಿದ ಸೌರಭ್. ಈಗಿನಿಂದ ಅದೆಲ್ಲ ಅವಶ್ಯಕತೆ ಇಲ್ಲ ಸೌರಭ್, ಇನ್ನೊಂದಷ್ಟು ದಿನಗಳು ಹೋದ್ಮೇಲೆ ನೋಡೋಣ ಅಂದ್ಲು ಡಾಕ್ಟರ್. ಅಂದರೆ ಅವಳ ಮೆಡಿಸನ್ ಅವಳ ಕಂಡೀಷನ್ ನೋಡಿ ಚೇಂಜ್ ಮಾಡ್ತಿರಬೇಕು ಅಂದಿರಲ್ವಾ? ಇದು ಕೂಡ ಕೇಳಿಸ್ತಾ? ಅಂದರೆ ನಾನು ಇತ್ತ ಬರ್ತಾ ಇದ್ದರೆ ಕೇಳಿಸ್ತು ಡಾಕ್ಟರ್.
ಡಾಕ್ಟರ್ ಕೋಪದಿಂದ, ಇನ್ನೇನಿದೆ ಸೌರಭ್ ಅವರೇ, ಎಲ್ಲವನ್ನ ಕೇಳಿಸ್ಕೊಂಡಿದೀಯಲ್ಲ, ನಾನು ಇನ್ನೂ ಏನು ಹೇಳಬೇಕಾದಿಲ್ಲ ನಿಮಗೆ. ಬೆಳಗ್ಗೆ ಮತ್ತೊಮ್ಮೆ ಆಸ್ಪತ್ರೆಗೆ ಬಂದರೆ ಎಲ್ಲ ಟೆಸ್ಟ್ಗಳು ಕೂಡ ಮಾಡಿ ಮೆಡಿಸನ್, ಡಯೆಟ್ ಪ್ರಿಫರ್ ಮಾಡ್ತೇನೆ. ಒಂದು ಸಿಸ್ಟರ್, ಹಾಂ ಒಂದು ಸಿಸ್ಟರ್ ಕೂಡ. ಈಗ ಮೆಡಿಸನ್ ಏನು ಅವಶ್ಯಕತೆ ಇಲ್ಲ. ಹೆಚ್ಚಾಗಿ ಜ್ಯೂಸ್ಗಳು, ಪ್ರೋಟೀನ್ ಫುಡ್ ಕೊಡ್ತಾ ಇರಿ ಮತ್ತು ರೆಸ್ಟ್ is most important. ಇನ್ನು ನೀವು ಹೋಗಬಹುದು ಎಂದು ಕೋಪದಿಂದ ಹೇಳಿದರು doctor. Thank you doctor, thank you so much ಎಂದು ಹೇಳಿ ಎಕ್ಸ್ಟ್ರಾ ಫೀಸ್ ಕೂಡ ಪೇ ಮಾಡಿ ಹೇಗೆ ಬಂದನೋ ಹಾಗೇನೆ ಮತ್ತೆ ಅವಳನ್ನು ಎತ್ಕೊಂಡು ಹೊರಟು ಹೋದ ಸೌರಭ್. ಇನ್ನು ಆ ರಾತ್ರಿ ಪೂರ್ತಿ ಸೌರಭ್ನ ಸಂತೋಷ ಅಷ್ಟಿಷ್ಟಲ್ಲ. ನೈಟ್ ಇಡೀ ಕೋಲ್ಕತ್ತಾ ರಸ್ತೆಗಳ ಮೇಲೆ ಚಕ್ಕರ್ಗಳನ್ನು ಹೊಡೀತಲೇ ಇದ್ದರು ಅಕ್ಷತಾಳೊಂದಿಗೆ. ರಾತ್ರಿ ಸಮಯದಲ್ಲಿ ಕಣ್ಣು ಕುಕ್ಕುವ ಲೈಟ್ಗಳ ಮಧ್ಯೆ ಕೋಲ್ಕತ್ತಾ ಸ್ಪೆಷಲ್ ಸ್ಟ್ರೀಟ್ ಫುಡ್ಡನ್ನು ಅಕ್ಷತಾಳಿಂದ ಟೇಸ್ಟ್ ಮಾಡಿಸುತ್ತಾ ಆ ರಾತ್ರಿಯನ್ನು ಅಕ್ಷತಾಳ ಜೀವನದಲ್ಲಿ ಮೆಮೊರೇಬಲ್ ನೈಟಾಗಿ ಬದಲಾಯಿಸಿಬಿಟ್ಟ ಸೌರಭ್. ಕಾರ್ನಲ್ಲಿ ಹೋದರೆ ಅಷ್ಟು ಎಕ್ಸೈಟಿಂಗ್ ಆಗಿ ಇರೋದಿಲ್ಲ ಎಂದು ಸ್ವತಃ ತಾನೇ ಎತ್ಕೊಂಡು ತಿರುಗ್ತಾ ಇದ್ದನು ನಡೆಯುತ್ತಾ. ಬೇಡ ಎಂದು ಅಕ್ಷತಾ ಎಷ್ಟೇ ಹೇಳಿದರೂ ಸ್ವಲ್ಪ ಕೂಡ ಕೇಳದೆ ತನ್ನ ಜೀವನದಲ್ಲಿ ನಡೆದ ದುಃಖದ ಕ್ಷಣಗಳಿಂದ ಸಂತೋಷದ ಕ್ಷಣಗಳವರೆಗೆ ಎಲ್ಲವನ್ನ ಹೇಳ್ತಾ, ಕೋಲ್ಕತ್ತಾ ಸ್ಪೆಷಲ್ಗಳನ್ನೆಲ್ಲ ತೋರಿಸ್ತಾ, ಎಲ್ಲವನ್ನ ತಿನ್ನಿಸ್ತಾ ಬೆಳಗಿನ ಜಾವ ಮೂರುವರೆವರೆಗೂ ಕೂಡ ತಿರುಗ್ತಲೇ ಇದ್ದ ಸೌರಭ್ ಅವಳನ್ನು ಜೊತೆಗೆ ಎತ್ಕೊಂಡು. ಹಾಗೆ ಸೌರಭ್ ಹೇಳುವ ಮಾತುಗಳನ್ನು ಕೇಳ್ತಲೇ ಹೊಟ್ಟೆ ತುಂಬ ತುಂಬಿಕೊಂಡಿದ್ದ ಸ್ಟ್ರೀಟ್ ಫುಡ್ಗೆ ಮೈಯೆಲ್ಲ ತಡುತ್ತಾ ಇದ್ದ ತಂಗಾಳಿಗೆ ಅವನ ಮಾತುಗಳಿಂದ ಬೀಳ್ತಾ ಇದ್ದ ಮಂತ್ರಕ್ಕೆ ಸೌರಭ್ನ ತೊಡೆಯಲ್ಲಿ ನಿದ್ರಾದೇವಿಯ ಮಡಿಲಿಗೆ ಜಾರು ಹೋದ್ಲು ಅಕ್ಷತಾ. ಅಲ್ಲಿವರೆಗೂ ಹ್ಞೂ ಎಂತ ಇದ್ದು ಜಾರಿ ಬಿದ್ದ ಚಂದ್ರನು ಪ್ರಶಾಂತವಾದ ನಿದ್ರೆಗೆ ಜಾರಿ ಹೋಗಲು ನಿದ್ರಿಸ್ತಾ ಇದ್ದ ತನ್ನ ಚಂದ್ರಿಕೆಯ ಹಣೆಯ ಮೇಲೆ ಪ್ರೀತಿಯಿಂದ ಒಂದು ಮುತ್ತನ್ನು ಚುಂಬಿಸಿ ಕಾರ್ ಒಳಗಡೆ ಕರ್ಕೊಂಡು ಹೋದ ಸೌರಭ್. ಮತ್ತೆ ಅವಳನ್ನು ಜಾಗರೂಕತೆಯಾಗಿ ತೊಡೆಯಲ್ಲೇ ಮಲಗಿಸ್ಕೊಂಡು ನಿಧಾನವಾಗಿ ಡ್ರೈವ್ ಮಾಡ್ತಾ ಬೆಳಗಿನ ಜಾವ ಸುಮಾರು ನಾಲ್ಕಕ್ಕೆ ಮನೆಗೆ ತಲುಪಿದ. ಅಕ್ಷತಾಳ ನಿದ್ರೆಗೆ ಏನು ಕೂಡ ಡಿಸ್ಟರ್ಬ್ ಆಗದಂತೆ ಕೇರ್ಫುಲ್ಲಾಗಿ ಲಿಫ್ಟ್ ಮಾಡಿ ರೂಮ್ಗೆ ಕರ್ಕೊಂಡು ಹೋದ ಜಾಗ್ರತೆಯಾಗಿ. ಅಕ್ಷತಾಳನ್ನು ಬೆಡ್ ಮೇಲೆ ಸೇರಿಸಿ ಮತ್ತೊಮ್ಮೆ ತಾನು ಫ್ರೆಶ್ ಆಗಿ ಬಂದು ಅವಳ ಪಕ್ಕದಲ್ಲೇ ಸೇರಿದ ಸೌರಭ್. ಬೆಳಗಿನ ಜಾವದ ಗಲಾಟೆ ಮತ್ತು ಪ್ಯಾನಿಕ್ ಪಿತಾಮಹನ ಪ್ರೀತಿ. ಆವಾಗ ಮಲಗಿದ ಸೌರಭ್ ಮತ್ತೆ ನಿದ್ರೆಯಿಂದ ಎದ್ದಿದ್ದು ಬೆಳಗ್ಗೆ ಹತ್ತು ಗಂಟೆಗೆ. ಅದು ನಮ್ಮ ಅಸಿಸ್ಟೆಂಟ್ನ ಕಾಲ್ನಿಂದನೇ. ಆಗಲೇ ವೇದ ಪಾಪ ಹತ್ತು ಹತ್ರ ಒಳಗಡೆ ಹತ್ತು ಸಾರಿ ಮೇಲೆ ಕೆಳಗಡೆ ಚಕ್ಕರ್ಗಳನ್ನು ಹೊಡಿತಾ ಇದ್ದಿದ್ಲು. ಫೋನ್ ರಿಂಗ್ ಟ್ಯೂನ್ನಿಂದ ಬದ್ಧಕದಿಂದ ಕಣ್ಣು ತೆರೆದ ಸೌರಭ್ಗೆ ತನ್ನ ಎದೆ ಮೇಲೆ ಆರಾಮವಾಗಿ ನಿದ್ರಿಸ್ತಾ ಇರುವ ಅಕ್ಷತಾಳನ್ನು ನೋಡ್ತಾ ಟೇಬಲ್ ಮೇಲಿದ್ದ ಫೋನ್ ತೆಗೆದುಕೊಂಡು ಅದರಲ್ಲಿ ಅಸಿಸ್ಟೆಂಟ್ನ ನಂಬರ್ ಕೂಡ ನೋಡಿ ಸಿಟ್ಟಿನಿಂದ ಫೋನ್ ಎತ್ತಿದ ಸೌರಭ್. ಸೌರಭ್ ಕಾಲ್ ಲಿಫ್ಟ್ ಮಾಡಿ ಹಲೋ ಎನ್ನುವ ಮೊದಲೇ ಆತುರ ತಡೆಯಲಾಗದ ನಮ್ಮ ಅಸಿಸ್ಟೆಂಟ್ ಹಲೋ ಸರ್ ಎನ್ನುತ್ತಾ ತನ್ನ ಸ್ಪೀಕರ್ ಆನ್ ಮಾಡಿದ. ಕಿವಿಯ ಹತ್ತಿರದಿಂದ ಒಂದು ಸಾರಿ ಫೋನ್ ತೆಗೆದು ತುತು ಅಂದ್ಕೊಂಡು, ಏ ಏ ಕಣೋ ಅಸಿಸ್ಟೆಂಟ್, ಏನಿದು ಆ ಅರ್ಜಾಟ? ನಿಧಾನವಾಗಿ ಮಾತನಾಡಲು ಬರೋದಿಲ್ವೇ? ಇದು ಫೋನ್ ಅಂದ್ಕೊಂಡಿದೀಯಾ ಇಲ್ವೇ ಅಸೆಂಬ್ಲಿಯ ಮೈಕ್ ಅಂದ್ಕೊಂಡಿದೀಯಾ? ಹಾಗೆ ಅರ್ಚ್ತಾ ಇದೀಯಾ? ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿ ನಿನ್ನ ದರಿದ್ರದವನ ಧ್ವನಿ ಕೇಳಿಸಿ ಸಾಯದೇ ಇದ್ದರೆ ಸ್ವಲ್ಪ ಹೊತ್ತು ಮಲಗಿಕೊಂಡು ಸಾಯಬಹುದಲ್ವೇ? ಇಷ್ಟು ಬೆಳಗ್ಗೆ ಎದ್ದು ಯಾರನ್ನ ಉದ್ಧಾರ ಮಾಡೋಣ ಅಂತ ಕಣೋ ಫೋನ್ ಮಾಡಿದೆ, ಯಾಕೆ ಎದ್ದೆ ಎಂದು ನಾನ್ ಸ್ಟಾಪಾಗಿ ಬೈಗುಳಗಳ ಆಹಾರವನ್ನು ಶುರು ಮಾಡಿದ ಸೌರಭ್. ಸರ್ ಪ್ಲೀಸ್ ಎಂದು ಅಳಲು ಶುರು ಮಾಡ್ದ ಈ ಕಡೆ ಅಸಿಸ್ಟೆಂಟ್. ಏನು ಕಣೋ ಪ್ಲೀಸ್, ಬಾಯಿ ಮುಚ್ಚು, ಬಾಯಿ ತೆರೆದೆ ಅಂದರೆ ಬಾಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಇಟ್ಟು ಮ್ಯಾಗಝಿನ್ ಇಡೀ ಒಂದೇ ಸಾರಿ ಗಂಟಲಲ್ಲಿ ಇಳಿಸ್ಬಿಡ್ತೇನೆ ಬಡವ ರಾಸ್ಕಲ್. ಅಸಿಸ್ಟೆಂಟ್ ಸರ್, ಇವತ್ತು ಶೂಟಿಂಗ್ಗೆ ನೀವು ಇನ್ನೂ ಬಂದಿಲ್ಲ ಎಂದು ಫೋನ್ ಮಾಡಿದೆ ಎಂದು ಅವನ ಆ ಕಡೆಯಿಂದ ಹೇಳ್ದ. ಹೋ, ಅದಾ ನಿನ್ನ ಅಳು? ನಾನಿವತ್ತು ಶೂಟಿಂಗ್ಗೆ ಬರ್ತಾ ಇಲ್ಲ ಕಣೋ, ನನಗೆ ಇವತ್ತು ಇಂಪಾರ್ಟೆಂಟ್ ವರ್ಕ್ ಇದೆ, ನನ್ನನ್ನು ಇವತ್ತು ಯಾರು ಡಿಸ್ಟರ್ಬ್ ಮಾಡಿದರೂ ಸಾವು ಮಾತ್ರ ನಿಂದೆ ಎಂದು ವಾರ್ನಿಂಗ್ ಕೊಟ್ಟು ಇಡು ಫೋನ್ ಎಂದು ಕಾಲ್ ಕಟ್ ಮಾಡಿದ ಸೌರಭ್. ಸೌರಭ್ ಫೋನ್ ಇಟ್ಟ ಅಸಿಸ್ಟೆಂಟ್ ಅಳ್ತಾ, ವಾ, ಯಾರು ಫೋನ್ ಮಾಡಿದರೂ ನನ್ನನ್ನೇ ಸಾಯಿಸ್ತಾರಾ ಎಂದು ಅಳ್ತಾ ಫೋನ್ ಕಿವಿಯಿಂದ ತೆಗೆದ ಕೂಡಲೇ ತಣ್ಣಗೆ ತಗುಲಿದ ಸ್ಪರ್ಶಕ್ಕೆ ಕಿವಿಯನ್ನು ತಡವಿಕೊಂಡಾಗ ಕೆಂಪು ರಕ್ತ ಅವನ ಬೆರಳನ್ನು ಸ್ವಲ್ಪ ಒದ್ದೆ ಮಾಡಿತ್ತು. ಸೌರಭ್ ಅಸಿಸ್ಟೆಂಟ್ನನ್ನು ಬೈತಾ ಇದ್ದಾಗಲೇ ನಿದ್ರೆಯಿಂದ ಎದ್ದ ಅಕ್ಷತಾ ಸೌರಭ್ನ ಎದೆ ಮೇಲೆ ಗಲ್ಲ ಇಡ್ತಾ, ಏನು ಸೌರಭ್ ಇದು, ಪಾಪ ಅಸಿಸ್ಟೆಂಟ್ಗೆ ಹಾಗೆ ಬೈದ್ಬಿಟ್ರಿ ಅಂದಳು. ಸೌರಭ್ ಕೋಪದಿಂದ ಅಕ್ಷತಾಳ ನಡುವನ್ನು ನುಲಿಯುತ್ತಾ, ಏ ಡಸ್ಕಿ, ಏನೇನೇ ಪಾಪ, ನನ್ನ ಮುಂದೆಯೇ ಆ ಇಡಿಯಟ್ ಅಸಿಸ್ಟೆಂಟನ್ನು ಪಾಪ ಅಂತಿದ್ದೀಯ ಅಂದರೆ ನಿನಗೆ ಚೆನ್ನಾಗಿ ಕೊಬ್ಬು ಏರಿದೆಯಾ ಡಸ್ಕಿ, ನಿನಗೆ ಪನಿಷ್ಮೆಂಟ್ ಬೀಳಲೇಬೇಕು ಅಂದ ಉರಿದು ನೋಡುತ್ತಾ. ಆ ಸೌರಭ್, ನಾನೇನಂದೆ ಕಣ್ರಿ? ಏನಂದಿಯ? ಇರು ಕಣೆ ಕನ್ನಿಂಗ್ ಡಸ್ಕಿ, ಏನಂದೆ ಅಂತ ನಿನಗೆ ಅರ್ಥ ಆಗುವಂತೆ ಹೇಳ್ತೇನೆ ಎನ್ನುತ್ತಾ ಅವಳನ್ನು ಬೆಡ್ ಮೇಲೆ ಸೇರಿಸಿ ಅವಳ ಮೇಲೆ ಏರೇ ಬಿಟ್ಟ ಸೌರಭ್. ಆ ಸೌರಭ್, ನೀವು ಹೀಗೆ ಮಾಡಬಾರ್ದು, ಈಗ ಒಳಗಡೆ ನಿಮ್ಮ ಬೇಬಿ ಇದೆ, ಈಗ ಮರೆತು ಬಿಟ್ಟಿರಾ ಅಂದ್ಲು ಡಸ್ಕಿ ಕೊನೆಯ ಪ್ರಯತ್ನವಾಗಿ ತಪ್ಪಿಸಿಕೊಳ್ಳಲು.
ನಾನೇನು ಮರ್ತಿಲ್ಲ ರೌಡಿ ಡಸ್ಕಿ, ಮರ್ತು ಹೋಗುವಷ್ಟು ವೀಕ್ ಮೈಂಡೆಡ್ ಕೂಡ ಅಲ್ಲ ಈ ಸೌರಭ್ನದ್ದು. ಯಾರಿಗೆ ಎಂಥ ಪನಿಷ್ಮೆಂಟ್ ಕೊಡಬೇಕು, ಹೇಗೆ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ. ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಇರು ಪ್ಲೀಸ್ ಕಣೆ ಎಂದು ಅವಳ ಮೇಲೆ ಮುತ್ತುಗಳ ಮಳೆಯನ್ನು ಸುರಿಸಲು ಶುರು ಮಾಡಿದ ಸೌರಭ್. ಈ ಕತೆ ಮುಂದುವರಿಯುವುದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ವಿಡಿಯೋ ನೋಡ್ತಾ ಇರೋದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.